ಸರ್, ಮೂರು ವರ್ಷಗಳ ನಂತರ ರಾಜೇಶ್ ಕೃಷ್ಣನ್ ಸರ್ ಅವರು ಕಮ್ ಬ್ಯಾಕ್ ಆಗಿದ್ದಾರೆ ಅವ್ರ ಮನೆಗೆ, ಅವ್ರು ಹೇಳ್ದಾಗೆ. ಸೊ ಹೇಗೆ ಅನಿಸ್ತಾ ಇದೆ ಸರ್? ಯಾಕಂದರೆ ಅವ್ರ ಜೊತೆ ನೀವು ಕೆಲಸ ಮಾಡಿದ್ದೀರಾ, ಇದು ಒಂದೇ ಪ್ರಾಜೆಕ್ಟ್ ಅಂತ ಹೇಳೋದಿಲ್ಲ. ಸೊ ಗೆಳೆಯ ಕೂಡ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇರುತ್ತೆ ನಿಮ್ಮ ನಡುವೆ. ಸೊ ಅವ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಖಂಡಿತವಾಗಿಯೂ one of the finest singers, ನಾವು ಹೆಮ್ಮೆ ಪಡುವಂತಹ ಗಾಯಕ. ಮತ್ತು ಅವರ ಕಂಠದಲ್ಲಿ ಇರುವಂತಹ ಒಂದು, ಅವರ ಮುಖದಲ್ಲಿರುವಂತಹ ಸೌಂದರ್ಯತೆ ಅವರ ಕಂಠದಲ್ಲೂ ಇದೆ. <laughs> ಸೊ ಶ್ರೀಕೃಷ್ಣ ಪರಮಾತ್ಮ ಮತ್ತೆ ಬಂದಿದ್ದಾರೆ. ಸೊ ನಮ್ಮೆಲ್ರಿಗೂ ಆನಂದ, ಸಂತೋಷ, ಅವ್ರ ಹಾಡುಗಳನ್ನು ಮತ್ತೆ ಕೇಳುವಂತಹ ಒಂದು ಸುವರ್ಣಾವಕಾಶ ನಮ್ಮೆಲ್ರಿಗೂ. So we are really excited.
Sir, ಮನೆಯಲ್ಲಿ ಒಂದು ಕಲೆ ಅಥವಾ ಒಬ್ಬ ವ್ಯಕ್ತಿಗೆ ಕಲೆ ಅಂತ ಬರೋದು ತುಂಬ ಕಷ್ಟ. ಅಂದರೆ ಒಂದು ಟ್ಯಾಲೆಂಟ್ ಅಂತ ಒಂದು ಕ್ರಿಯೇಟ್ ಆಗೋದು. ಸೊ ನಿಮ್ಮ ನಿಮ್ಮ ಮನೇಲಿ ನೀವು ನಿಮ್ಮ ಗಾಯನದ ಮೂಲಕ ನಮ್ಮನ್ನೆಲ್ಲನೂ ರಂಜಿಸಿದ್ದೀರಾ, ಅದ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ, ಯಾಕಂದರೆ ಬಹುಭಾಷೆಗಳಲ್ಲಿ ಕೂಡ. ಸೊ ನಿಮ್ಮ ಮಗಳು ಕಲೆ ಅಂತ ಬಂದಾಗ ಅದು ಸಿಂಗಿಂಗೇ ಆಗಬೇಕು ಅಂತಿಲ್ಲ, ನಟನೂ ನಟನೆ ಕೂಡ ಆಗ್ಬೋದು ಅಥವಾ ಬೇರೆ ಯಾವುದೇ ಕ್ಷೇತ್ರ ಕೂಡ ಆಗಿರ್ಬೋದು. ಸೊ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಇನ್ ಕೇಸ್ ಆ್ಯಕ್ಟರ್ ಆಗ್ತೀನಿ, ಸಿಂಗರ್ ಆಗ್ತೀನಿ ಅನ್ ಅಂತ ಹೇಳಿದ್ರೆ ನಿಮ್ಮ ಒಂದು ಸಪೋರ್ಟ್ ಅಥವಾ ಒಂದು ಸಲಹೆ ಏನಿರುತ್ತೆ ಅಂತ?
ನಾನು ಅದೇ ಹೇಳ್ದಂಗೆ, ನಮ್ಮೆಲ್ರಿಗೂ ಒಂದೇ ಜೀವನ ಸಿಗೋದು. ನಮ್ಮೆಲ್ರಿಗೂ ನಾವು ಏನು ಮಾಡಬೇಕು ಅಂತ ಆಸೆ ಪಡ್ತೀವೋ ಮಾರ್ಗದರ್ಶನ ನೀಡುವುದು ನಮ್ಮೆಲ್ಲರ ಕರ್ತವ್ಯ. ತಂದೆ ತಾಯಿಯಾಗಿ ಮಕ್ಕಳಿಗೆ ಮಾರ್ಗದರ್ಶನ ನೀಡುವುದು ನಮ್ಮ ಕರ್ತವ್ಯವೇ ಕರ್ತವ್ಯ. ಆದರೆ ನೀನು ಇದನ್ನೇ ಮಾಡು ಅದನ್ನೇ ಮಾಡು ಅಂತ ಹೇಳೋ ಹಕ್ಕು ಯಾರಿಗೂ ಇಲ್ಲ. ಯಾಕಂದರೆ ನಾನು ಹತ್ತೊಂಬತ್ತನೇ ವಯಸ್ಸಲ್ಲಿ ನಾನು ಸಂಗೀತಗಾರನಾಗಬೇಕು ಅನ್ನೋ ತೀರ್ಮಾನ ನಾನೇ ಮಾಡಿದೆ. ನನ್ನ ತಂದೆ ತಾಯಿ ಮಾರ್ಗದರ್ಶನ ನೀಡಿದ್ರು. ಅದೇ ರೀತಿ ನನ್ನ ಮಗಳು ಏನೇ ಆಗಬೇಕು ಅಂದ್ಕೊಂಡ್ರು, ಅವಳು ಆ್ಯಕ್ಟರ್ ಆಗಲಿ, ಸಿಂಗರ್ ಆಗಲಿ, ಬಿಸ್ನೆಸ್ ಮ್ಯಾನ್ ಆಗಲಿ, ಆಫೀಸ್ಗೆ ಹೋಗಲಿ, ಅಥವಾ ನಿಮ್ಮ ಥರ ಜರ್ನಲಿಸ್ಟ್ ಆಗಬೇಕು ಅಂದರೂ, ಏನೇ ಆಗಬೇಕು ಅಂದರೂ ಕೂಡ ನನ್ನ ಸಂಪೂರ್ಣ ಸಪೋರ್ಟು ಲೈಫ್ ಲಾಂಗ್ ಇರುತ್ತೆ. ಯಾಕೆಂದರೆ it's it's one life, it's okay, it's absolutely fine to keep trying. ನೀವು ಮತ್ತೆ ಐವತ್ತನೇ ವಯಸ್ಸಲ್ಲಿ ನಾನು ಬೇರೆ ಏನೋ ಆಗಬೇಕು ಅಂತ ಆಸೆ ಪಟ್ಟರೆ ಅದು ತಪ್ಪಿಲ್ಲ. ಸೊ ಜೀವನದಲ್ಲಿ ಉತ್ಸಾಹವನ್ನು ಕಳ್ಕೊಳ್ಳದೆ ನೀವು ಏನು ಮಾಡಿದ್ರೂ ಅದು ಗೆಲುವೆ ಅಂತ ನನ್ನ ಪ್ರಕಾರ.